ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 26, ಪಶು ಪಕ್ಷಿಗಳ ಒಡನಾಟದಲ್ಲಿ ಮುಂದುವರಿದ ಭಾಗ. ಕೋತಿಗಳು. ಭಗವಾನರು ಅರುಣಾಚಲದ ಮೇಲೆ 1900ರಿಂದ 1922ರವರೆಗೆ ಇದ್ದರು. ಆ ಅವಧಿಯಲ್ಲಿ ಅವರಿಗೆ ಗಿರಿಯ ಮೇಲೆ ವಾಸಿಸುತ್ತಿದ್ದ ನೂರಾರು ಕೋತಿಗಳ ನಿಕಟ ಸಂಪರ್ಕವಾಯಿತು. ಜ್ಞಾನಿಯೊಬ್ಬನಿಗೆ ಎಲ್ಲ ಜೀವಿಗಳ ಬಗ್ಗೆ ಇರುವ ಸಹಜ ಪ್ರೀತಿ, ಅನುಕಂಪೆ ಅವರಿಗಿತ್ತು. ಅಲ್ಲದೆ ತಮ್ಮ ಸೂಕ್ಷ್ಮ ನಿರೀಕ್ಷಣೆಯಿಂದ ಅವರು ಕೋತಿಗಳ ಜೀವನ ಕ್ರಮವನ್ನು ವಿಶೇಷ ಲಕ್ಷ್ಯ ಕೊಟ್ಟು ಗಮನಿಸುತ್ತಿದ್ದರು. ಅವುಗಳ ಕೂಗು, ವರ್ತನೆಗಳನ್ನು ಅರ್ಥ ಮಾಡಿಕೊಳ್ಳಲು ಕಲಿತರು. ಮಂಗಗಳ ಗುಂಪಿನ ನಿಯಮಗಳು ಮತ್ತು ಆಡಳಿತ ರೀತಿ ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಅವುಗಳ ಒಂದೊಂದು ಗುಂಪಿಗೂ ಒಬ್ಬೊಬ್ಬ ನಾಯಕ ಇರುತ್ತಿದ್ದ ಮತ್ತು ಆ ಗುಂಪಿಗೆ ಒಂದು ನಿರ್ದಿಷ್ಟ ಪ್ರದೇಶವನ್ನು ಗೊತ್ತು ಮಾಡಲಾಗಿರುತ್ತಿತ್ತು. ಒಂದು ಗುಂಪು ಇನ್ನೊಂದು ಗುಂಪಿನ ಪ್ರದೇಶವನ್ನು ಆಕ್ರಮಿಸಿದರೆ ಅವುಗಳ ನಡುವೆ ಹೋರಾಟ ನಡೆಯುತ್ತಿತ್ತು. ಇಂಥ ಹೋರಾಟಕ್ಕೆ ಮುಂಚೆ ಸಂಧಾನಕ್ಕಾಗಿ ಒಂದು ಗುಂಪಿನಿಂದ ಇನ್ನೊಂದು ಗುಂಪಿನ ಕಡೆಗೆ ರಾಯಭಾರಿಯೊಬ್ಬನನ್ನು ಕಳಿಸಲಾಗುತ್ತಿತ್ತು. ಮಂಗಗಳು ತಮ್ಮನ್ನು ಅವರ ಜಾತಿಗೆ ಸೇರಿದವನೆಂದು ಭಾವಿಸಿದ್ದವೆಂದು ಮತ್ತು ಜಗಳಗಳನ್ನು ತಮ್ಮನ್ನು ಒಬ್ಬ ಮಧ್ಯಸ್ಥಿಕೆಕಾರನಾಗಿ ಒಪ್ಪಿಕೊಂಡಿದ್ದವೆಂದು ಭಗವಾನರು ಹೇಳುತ್ತಿದ್ದರು. ಮಂಗಗಳ ವಿಷಯವಾಗಿ ಅವರು ಹೇಳಿದ ಮಾತುಗಳನ್ನೇ ಇಲ್ಲಿ ಗಮನಿಸಬಹುದು. ತಮ್ಮ ಗುಂಪಿನ ಯಾವುದಾದರೊಂದು ಮಂಗನನ್ನು ಮನುಷ್ಯರು ಸಾಕಿದರೆ ಮಂಗಗಳ ಗುಂಪು ಅದನ್ನು ಬಹಿಷ್ಕರಿಸುತ್ತವೆ. ಆದರೆ ನನ್ನ ವಿಷಯದಲ್ಲಿ ಅವು ಇದಕ್ಕೆ ರಿಯಾಯಿತಿ ತೋರಿಸುತ್ತವೆ. ಅಲ್ಲದೆ ತಮ್ಮ ತಮ್ಮಲ್ಲಿ ಏನಾದರೂ ಜಗಳ ಬಂದಲ್ಲಿ ಅವು ನನ್ನ ಹತ್ತಿರ ಬರುತ್ತವೆ. ನಾನು ಅವುಗಳಿಗೆ ಸಾಂತ್ವನ ಹೇಳಿ ಜಗಳ ಬಗೆಹರಿಸುತ್ತೇನೆ. ನೊಂದಿ ಅಂದರೆ ಕುಂಟ. ಒಮ್ಮೆ ಒಂದು ಗುಂಪಿನ ಹಿರಿಯ ಮಂಗವೊಂದು ಸಣ್ಣ ಮಂಗವೊಂದನ್ನು ಕಚ್ಚಿಬಿಟ್ಟಿತು. ಸಣ್ಣ ಮಂಗ ನಿಸ್ಸಹಾಯಕವಾಗಿ ಆಶ್ರಮದ ಬಳಿ ಉಳಿದುಕೊಂಡಿತ್ತು. ಅದು ವಿರೂಪಾಕ್ಷ ಗುಹೆಯಲ್ಲಿನ ನಮ್ಮ ಆಶ್ರಮಕ್ಕೆ ಕುಂಟಿಕೊಂಡು ಬಂತು. ನಾವು ಅದನ್ನು ನೊಂದಿ ಅಂದರೆ ಕುಂಟ ಎಂದು ಕರೆದೆವು. 5-6 ದಿನಗಳ ಮೇಲೆ ಅವನ ಗುಂಪಿನವು ನಮ್ಮ ಆಶ್ರಮಕ್ಕೆ ಬಂದವು. ನೊಂದಿ ನಮ್ಮ ಜೊತೆಗೆ ಇರುವುದನ್ನು ನೋಡಿದವು. ಆದರೂ ಅವನನ್ನು ಮತ್ತೆ ತಮ್ಮ ಗುಂಪಿಗೆ ಸೇರಿಸಿಕೊಂಡವು. ಮುಂದೆ ಆಶ್ರಮದ ಹೊರಗೆ ಅಳಿದುಳಿದ ಏನಾದರೂ ತಿನಿಸನ್ನು ಕೊಟ್ಟರೆ ಅವು ಅದನ್ನು ತೆಗೆದುಕೊಳ್ಳುತ್ತಿದ್ದವು. ನೊಂದಿ ಮಾತ್ರ ನನ್ನ ತೊಡೆಯ ಮೇಲೆ ಕುಳಿತುಕೊಳ್ಳುತ್ತಿದ್ದ. ಅವನ ಮುಂದೆ ಅನ್ನದ ಎಲೆಯನ್ನಿಟ್ಟರೆ ಅದರಲ್ಲಿನ ಒಂದು ಅಗುಳನ್ನೂ ಚೆಲ್ಲದಂತೆ ಅಚ್ಚುಕಟ್ಟಾಗಿ ಎಲ್ಲವನ್ನೂ ತಿನ್ನುತ್ತಿದ್ದ. ಒಂದು ವೇಳೆ ಹೊರಗೆ ಚೆಲ್ಲಿದ್ದೇ ಆದರೆ ಮೊದಲು ಅದನ್ನು ಆಯ್ದು ತಿಂದು ನಂತರ ಎಲೆಯಲ್ಲಿದ್ದುದನ್ನು ತಿನ್ನುತ್ತಿದ್ದ. ನೊಂದಿ ಬಹಳ ಮೃದು ಮನಸ್ಸಿನವನು. ಒಮ್ಮೆ ಯಾಕೋ ಏನೋ ಸ್ವಲ್ಪ ಆಹಾರವನ್ನು ಹೊರಗೆ ಎಸೆದ. ಅದಕ್ಕಾಗಿ ನಾನು ಆತನನ್ನು ಬೈದೆ. ಕೂಡಲೇ ಅವನು ನನ್ನ ಕಣ್ಣ ಮೇಲೆ ನೋವಾಗುವಂತೆ ಹೊಡೆದ. ಅವನನ್ನು ಶಿಕ್ಷಿಸುವುದಕ್ಕೆಂದು ಕೆಲವು ದಿನ ಅವನನ್ನು ನನ್ನ ತೊಡೆಯ ಮೇಲೆ ಕೂರಿಸಿಕೊಳ್ಳುವುದನ್ನು ನಿಲ್ಲಿಸಿದೆ. ತನ್ನ ತಪ್ಪು ಅವನಿಗೆ ಗೊತ್ತಾಯಿತು. ಅದನ್ನು ಮರೆಯಬೇಕೆನ್ನುವಂತೆ ಮತ್ತೆ ಮತ್ತೆ ಬೇಡಿ ಪುನಃ ತನ್ನ ಸ್ಥಳ ಗಿಟ್ಟಿಸಿಕೊಂಡ.
ಇನ್ನೊಮ್ಮೆ ಅವನಿಗೆ ಕೊಡಲಿದ್ದ ಬಿಸಿ ಹಾಲನ್ನು ಗಾಳಿಯೂದಿ ತಣಿಸುವುದಕ್ಕಾಗಿ ನನ್ನ ತುಟಿಯ ಹತ್ತಿರ ತೆಗೆದುಕೊಂಡು ಹೋದೆ. ಅದು ಅವನಿಗೆ ಹಿಡಿಸಲಿಲ್ಲ. ಬೇಸರಗೊಂಡು ನನ್ನ ಕಣ್ಣ ಮೇಲೆ ಮೆಲ್ಲಗೆ ಹೊಡೆದ. ಮತ್ತೆ ನನ್ನ ತೊಡೆ ಹತ್ತಿ ಕ್ಷಮಿಸಿ ಮರೆತು ಬಿಡಿ ಎನ್ನುವಂತೆ ಹಲ್ಲುಗಿಂಜಿ ಬೇಡಿಕೊಂಡ. ಅದರಿಂದ ಅವನನ್ನು ಮತ್ತೆ ತೊಡೆಯ ಮೇಲೆ ಕೂರಲು ಬಿಟ್ಟೆ. ಒಮ್ಮೆ ಮಂಗಗಳ ಒಬ್ಬ ರಾಜ ಆಶ್ರಮದ ಹೊರಗೆ ಸಾಯುವ ಸ್ಥಿತಿಯಲ್ಲಿರುವುದು ತಿಳಿಯಿತು. ಅವನನ್ನು ಆಶ್ರಮಕ್ಕೆ ತರಲಾಯಿತು. ಅವನು ಭಗವಾನರಿಗೆ ಒತ್ತಿಕೊಂಡೇ ಮಲಗಿರುತ್ತಿದ್ದ. ಕೊನೆಗೊಮ್ಮೆ ಆ ವಾನರ ರಾಜ ಅಸ್ವಸ್ಥನಾಗಿ ನರಳಿ ತೀರಿಕೊಂಡ. ಅವನನ್ನು ನೋಡುತ್ತಾ ಕುಳಿತಿದ್ದ ಎರಡು ಮಂಗಗಳು ಮರದ ಮೇಲಿನಿಂದ ಕೆಳಕ್ಕೆ ಹಾರಿ ದುಃಖದಿಂದ ಕೂಗತೊಡಗಿದವು. ಆ ವಾನರ ರಾಜನ ದೇಹಕ್ಕೆ ಹಾಲಿನಿಂದ ಸ್ನಾನ ಮಾಡಿಸಿ, ನೀರಿನಿಂದ ತೊಳೆದು ವಿಭೂತಿ ಲೇಪಿಸಿ, ಮೈಯನ್ನು ಹೊಸ ವಸ್ತ್ರದಿಂದ ಹೊದಿಸಿ ಅದರ ಮುಂದೆ ಕರ್ಪೂರ ಉರಿಸಲಾಯಿತು. ಆಶ್ರಮದ ಬಳಿಯಲ್ಲಿಯೇ ಸನ್ಯಾಸಿಗಳಿಗೆ ಕೊಡತಕ್ಕ ಗೌರವ ಸಹಿತ ಆ ವಾನರ ರಾಜನ ಸಮಾಧಿ ಮಾಡಿ ಅದರ ಮೇಲೆ ಕಲ್ಲು ನೆಡಲಾಯಿತು. ಕೋತಿಗಳು ಭಗವಾನರ ಬಗ್ಗೆ ತೋರುತ್ತಿದ್ದ ಕೃತಜ್ಞತೆಯ ನಿದರ್ಶನವಾಗಿ ಒಂದು ಘಟನೆಯನ್ನು ಇಲ್ಲಿ ಪ್ರಸ್ತಾಪಿಸಬಹುದು. ಒಮ್ಮೆ ಭಗವಾನರು ತಮ್ಮ ಹಲವು ಭಕ್ತರ ಜೊತೆ ಗಿರಿ ಪ್ರದಕ್ಷಿಣೆಗಾಗಿ ಹೋಗುತ್ತಿದ್ದರು. ಅದು ಬಹಳ ದೂರದ ಹಾದಿ. ಮಧ್ಯೆ ದಾರಿಯಲ್ಲಿ ಅವರಿಗೆ ಹಸಿವು ಬಾಯಾರಿಕೆ ಆದವು. ಕೂಡಲೇ ಅವರನ್ನು ಅನುಸರಿಸಿ ಬರುತ್ತಿದ್ದ ಮಂಗಗಳ ಒಂದು ಗುಂಪು ದಾರಿಯ ಪಕ್ಕದಲ್ಲಿದ್ದ ನೇರಳೆ ಮರವನ್ನೇರಿ ಅದರ ಕೊಂಬೆಗಳನ್ನು ಜೋರಾಗಿ ಅಲುಗಾಡಿಸಿ ನೂರಾರು ಮಾಗಿದ ಹಣ್ಣು ರಸ್ತೆಯ ಮೇಲೆ ಬೀಳುವಂತೆ ಮಾಡಿದವು. ಆದರೆ ತಾವು ಒಂದು ಹಣ್ಣನ್ನೂ ತಿನ್ನದೆ ಓಡಿ ಹೋದವು. ಭಗವಾನರು ಮತ್ತು ಅವರ ಭಕ್ತರು ಹಣ್ಣುಗಳನ್ನು ತಿಂದು ಅದೇ ದಾರಿಯಲ್ಲಿ ನೀರು ತುಂಬಿದ ಮಡಕೆಗಳನ್ನು ಹೊತ್ತು ಬಂದ ಹೆಂಗಳಿಯರಿಂದ ನೀರು ಪಡೆದು ತೃಪ್ತರಾದರು. ವಿರೂಪಾಕ್ಷ ಗುಹೆಯಲ್ಲಿದ್ದ ದಿನಗಳಿಂದಲೂ ಭಗವಾನರಿಗೆ ಕೋತಿಗಳ ಜೊತೆ ಗಾಢ ಸಂಪರ್ಕವಿತ್ತು. ಭಿಕ್ಷೆ ಬೇಡಿ ತಂದ ಆಹಾರದಲ್ಲಿ ಕೂಡ ಅವರು ಕೋತಿಗಳಿಗೆ ಪಾಲು ಕೊಡುತ್ತಿದ್ದರು. ಅದನ್ನು ತಿಂದಾದ ಮೇಲೆ ಅವು ಒಟ್ಟಾಗಿ ದೊಡ್ಡ ಕೂಗು ಹಾಕಿ ತಮ್ಮ ಸಂತೋಷ ವ್ಯಕ್ತಪಡಿಸುತ್ತಿದ್ದವು. ಚೇಷ್ಟೆ ಬುದ್ಧಿ ಅವುಗಳಿಗೆ ಸ್ವಭಾವ ಸಹಜವಾದರೂ ಭಗವಾನರ ಜೊತೆ ಅವು ಶಿಸ್ತಿನಿಂದ ನಡೆದುಕೊಳ್ಳುತ್ತಿದ್ದವು. ಕೋತಿಗಳಿಗಾಗಿ ವಿಶೇಷ ಅಡುಗೆ. ತಮ್ಮ ಜಯಂತಿಯ ದಿನ ಮತ್ತು ವಿಶೇಷ ಹಬ್ಬದ ದಿನಗಳಲ್ಲಿ ಭಗವಾನರು ಕೋತಿಗಳಿಗಾಗಿಯೇ ವಿಶೇಷ ಅಡುಗೆ ಮಾಡಿಸುತ್ತಿದ್ದರು. ಅನ್ನವನ್ನು ಉಂಡೆಗಳನ್ನಾಗಿ ಕಟ್ಟಿ ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು ಅಲ್ಲೇ ಇದ್ದ ಹಲಸಿನ ತೋಟಕ್ಕೆ ಹೋಗುತ್ತಿದ್ದರು. ಅವರು ಒಂದು ಮರದ ಕೆಳಗೆ ಬುಟ್ಟಿಯನ್ನಿಟ್ಟುಕೊಂಡು ಕುಳಿತರೆ ಕೋತಿಗಳು ಕಚ್ಚಾಡದೆ ಸಾಲಾಗಿ ಬಂದು ಸರದಿಯಂತೆ ತಮ್ಮ ಪಾಲನ್ನು ತೆಗೆದುಕೊಂಡು ಹೋಗುತ್ತಿದ್ದವು. ಅವುಗಳ ಶಿಸ್ತನ್ನು ನೋಡಿ ಭಗವಾನರಿಗೆ ಎಲ್ಲಿಲ್ಲದ ಸಂತೋಷ. ಊಟ ಮುಗಿಸಿದ ಮೇಲೆ ಎಲ್ಲ ಕೋತಿಗಳು ಸಂತೋಷದಿಂದ ಜೋರಾಗಿ ಭಗವಾನರಿಗೆ ವಂದನೆ ಹೇಳುವಂತೆ ಕೂಗಿಕೊಳ್ಳುತ್ತಿದ್ದವು. ಮುಂಗುಸಿಗಳು. ಒಮ್ಮೆ ಭಗವಾನರು ಸ್ಕಂದಾಶ್ರಮದಲ್ಲಿ ಭಕ್ತರ ಜೊತೆ ಮಾತನಾಡುತ್ತಾ ಕುಳಿತಿದ್ದರು. ಆಗ ಇದ್ದಕ್ಕಿದ್ದಂತೆ ಒಂದು ಮುಂಗುಸಿ ಅವರ ಹತ್ತಿರಕ್ಕೆ ಓಡಿ ಬಂತು.
ಉಳಿದೆಲ್ಲರನ್ನೂ ಬಿಟ್ಟು ಅದು ಭಗವಾನರ ತೊಡೆಯನ್ನೇರಿ ಸ್ವಲ್ಪ ಹೊತ್ತು ಅಲ್ಲಿಯೇ ಶಾಂತವಾಗಿ ಕುಳಿತಿತ್ತು. ಅವರೂ ಪ್ರೀತಿಯಿಂದ ಅದರ ಮೈದಡವಿದರು. ನಂತರ ಅದು ತನ್ನ ಪಾಡಿಗೆ ತಾನು ಹೊರಟು ಹೋಯಿತು. ಅದರ ವರ್ತನೆಯಿಂದ ಚಕಿತರಾದ ಭಕ್ತರಿಗೆ ಭಗವಾನರು ಹೇಳಿದರು, ಅದು ಇಲ್ಲಿ ಏಕೆ ಬಂತೆಂದು ಯಾರು ತಾನೇ ಬಲ್ಲರು? ಅದು ಸಾಮಾನ್ಯವಾದ ಮುಂಗುಸಿಯೇನೂ ಆಗಿರಲಾರದು. ಯಾರೋ ಸಿದ್ಧ ಪುರುಷನೊಬ್ಬ ಭಗವಾನರನ್ನು ನೋಡಲು, ಅವರ ಸಾಮೀಪ್ಯ ಸ್ಪರ್ಶ ಪಡೆಯಲು ಆ ರೂಪದಲ್ಲಿ ಬಂದಿರಬೇಕೆಂದು ಭಕ್ತರು ತರ್ಕಿಸಿದರು. ಸಾಮಾನ್ಯವಾಗಿ ಮುಂಗುಸಿಗಳು ಜನರ ಹತ್ತಿರ ಬರುವುದಿಲ್ಲ. ಆದರೆ ಇದು ತಾನಾಗಿ ಆಶ್ರಮವನ್ನು ಹುಡುಕಿಕೊಂಡು ಬಂದಿತ್ತು. ಭಗವಾನರನ್ನು ನೋಡಲೆಂದು ಬಂದ ಇನ್ನೊಂದು ಅಸಾಧಾರಣ ಮುಂಗುಸಿಯ ಸಂಗತಿಯೊಂದಿದೆ. ಭಗವಾನರ ಪಾಶ್ಚಾತ್ಯ ಭಕ್ತ ಗ್ರಾಂಟ್ ಡಫ್ ಅವರ ಪ್ರಶ್ನೆಗೆ ಭಗವಾನರು ಹೇಳಿದ್ದ ಈ ಸಂಗತಿಯನ್ನು ಪ್ರೊಫೆಸರ್ ವೆಂಕಟರಾಮಯ್ಯನವರು ತಮ್ಮ ಡೈರಿಯಲ್ಲಿ ಭಗವಾನರ ಮಾತಿನಲ್ಲಿ ತಿಳಿಸಿದ್ದಾರೆ. ಅದು ಆರ್ದ್ರಾ ದರ್ಶನದ ದಿನ, ಶೈವರಿಗೆ ಪವಿತ್ರವಾದ ಹಬ್ಬ. ಆಗ ನಾನು ಗಿರಿಯ ಮೇಲೆ ಸ್ಕಂದಾಶ್ರಮದಲ್ಲಿ ಇದ್ದೆ. ನನ್ನನ್ನು ಕಾಣಬೇಕೆಂದು ಜನರು ಊರಿನಿಂದ ದೊಡ್ಡ ಸಂಖ್ಯೆಯಲ್ಲಿ ಸಾಲು ಸಾಲಾಗಿ ಬೆಟ್ಟ ಹತ್ತಿ ಬರುತ್ತಿದ್ದರು. ಆ ಜನಸಂದಣಿಯ ನಡುವೆಯೇ ತೂರಿಕೊಂಡು ಒಂದು ಮುಂಗುಸಿ ಆಶ್ರಮಕ್ಕೆ ಬಂತು. ಇತರ ಮುಂಗುಸಿಗಳಿಗಿಂತ ಅದು ಸಾಕಷ್ಟು ದೊಡ್ಡದಾಗಿತ್ತು. ಮುಂಗುಸಿಗಳು ಸಾಮಾನ್ಯವಾಗಿ ಬೂದು ಬಣ್ಣದ್ದಾಗಿರುತ್ತವೆ. ಅವುಗಳ ಬಾಲದ ಮೇಲೆ ಕಪ್ಪು ಚುಕ್ಕೆಗಳಿರುತ್ತವೆ. ಆದರೆ ಇದು ಬಂಗಾರ ಬಣ್ಣದ್ದಾಗಿತ್ತು. ಬಾಲದ ಮೇಲೆ ಕಪ್ಪು ಚುಕ್ಕೆಗಳು ಇರಲಿಲ್ಲ. ಜನರ ನಡುವೆ ಸೇರಿಕೊಂಡು ಹಾಗೆ ಬೆಟ್ಟದ ಎತ್ತರದವರೆಗೆ ಮುಂಗುಸಿಯೊಂದು ಸಾಗಿ ಬಂದದ್ದು ವಿಶೇಷವಾಗಿತ್ತು. ಅದರ ಭಯರಹಿತ ಚಲನವಲನವಂತೂ ಆಶ್ಚರ್ಯಕರವಾಗಿತ್ತು. ನೋಡಿದ ಜನ ಇದೊಂದು ಸಾಕಿದ ಮುಂಗುಸಿ ಎಂದು, ಅದರ ಯಜಮಾನ ಜನರ ಮಧ್ಯೆ ಅಲ್ಲೇ ಇದ್ದಿರಬಹುದೆಂದು ಭಾವಿಸಿದರು. ಆದರೆ ವಾಸ್ತವವಾಗಿ ಹಾಗೇನೂ ಇರಲಿಲ್ಲ. ಪಳನಿಸ್ವಾಮಿ ಆಗ ವಿರೂಪಾಕ್ಷ ಗುಹೆಯ ಬಳಿ ಇರುವ ಹಳ್ಳದಲ್ಲಿ ಸ್ನಾನ ಮಾಡುತ್ತಿದ್ದ. ಅದು ಸ್ಕಂದಾಶ್ರಮಕ್ಕೆ ಬರುವ ಮೊದಲು ಅವನ ಹತ್ತಿರ ಹೋಯಿತು. ಅವನನ್ನೇ ಹಿಂಬಾಲಿಸಿಕೊಂಡು ವಿರೂಪಾಕ್ಷ ಗುಹೆಗೆ ಹೋಯಿತು. ಆ ಗುಹೆಯ ಮೂಲೆ ಮೂಲೆಯನ್ನು ಪರೀಕ್ಷಿಸಿತು. ನಂತರ ಸ್ಕಂದಾಶ್ರಮಕ್ಕೆ ಬರುತ್ತಿದ್ದ ಜನಸಂದಣಿಯೊಂದಿಗೆ ಕೂಡಿಕೊಂಡು ನಾನಿದ್ದ ಕಡೆ ಬಂತು. ಸಾಮಾನ್ಯವಾಗಿ ಜನರ ಹತ್ತಿರ ಬಾರದ ಮುಂಗುಸಿ ಹೀಗೆ ಯಾವ ಭಯ ಭೀತಿಯಿಲ್ಲದೆ ಜನರ ಜೊತೆಗೂಡಿ ಬಂದದ್ದು ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಅದರ ಸುಂದರ ರೂಪ ಕಂಡು ಚಕಿತರಾದರು. ಆಶ್ರಮಕ್ಕೆ ಬಂದ ಮೇಲೆ ಅದು ನನ್ನ ತೊಡೆಯ ಮೇಲೆ ಸ್ವಲ್ಪ ಹೊತ್ತು ಕುಳಿತುಕೊಂಡಿತು. ಆಮೇಲೆ ಕೆಳಕ್ಕಿಳಿದು ಆ ಸ್ಥಳದಲ್ಲಿ ಎಲ್ಲ ಕಡೆಯೂ ತಿರುಗಾಡಿತು. ಅಜಾಗರೂಕರಾದ ದರ್ಶನಾರ್ಥಿಗಳಿಂದಾಗಲಿ ಅಥವಾ ಆಶ್ರಮದ ನವಿಲುಗಳಿಂದಾಗಲಿ ಅದು ಅಪಾಯಕ್ಕೆ ಒಳಗಾಗಬಾರದೆಂಬ ಉದ್ದೇಶದಿಂದ ನಾನು ಅದನ್ನು ಹಿಂಬಾಲಿಸಿ ಹೋದೆ. ಎರಡು ನವಿಲುಗಳು ಅದನ್ನು ಕುತೂಹಲದಿಂದ ಒಂದೇ ಸಮನೆ ದಿಟ್ಟಿಸಿ ನೋಡಿದವು. ಆದರೆ ಮುಂಗುಸಿ ಮಾತ್ರ ಯಾವ ಭಯವೂ ಇಲ್ಲದೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಾಂತವಾಗಿ ಅಲೆದಾಡಿ ಕೊನೆಗೆ ಆಶ್ರಮಕ್ಕೆ ಕೊಂಚ ದೂರದ ಕಲ್ಲು ಬಂಡೆಗಳ ನಡುವೆ ಮರೆಯಾಯಿತು.
ಹಾವುಗಳು. ಭಗವಾನರ ಕೃಪೆಯನ್ನು ಪ್ರಾಣಿಗಳು ಅನುಭವಿಸುತ್ತಿದ್ದವು. ಅವರಿಗೆ ಪ್ರಾಣಿಗಳ ಬಗ್ಗೆ ಭಯ, ಕ್ರೋಧ ಎರಡೂ ಇಲ್ಲದಿರುವುದನ್ನು ಅವು ತಿಳಿದಿದ್ದವು. ಒಮ್ಮೆ ಭಗವಾನರು ಗುಡ್ಡದ ಮೇಲೆ ಕುಳಿತಿರುವಾಗ ಒಂದು ಹಾವು ಅವರ ಕಾಲ ಮೇಲೆ ಹತ್ತಿತು. ಅವರು ವಿಚಲಿತರಾಗಲಿಲ್ಲ, ಎಷ್ಟೂ ಭಯಪಡಲಿಲ್ಲ. ಹಾವು ನಿಮ್ಮ ದೇಹದ ಮೇಲೆ ಹರಿದು ಹೋಗುತ್ತಿದ್ದಾಗ ನಿಮಗೆ ಯಾವ ಅನುಭವವಾಯಿತು ಎಂದು ಒಬ್ಬ ಭಕ್ತರು ಕೇಳಿದರು. ಭಗವಾನರು ನಗುತ್ತಾ ತಣ್ಣಗೆ ಮತ್ತು ಮೆತ್ತಗೆ ಎಂದು ಉತ್ತರಿಸಿದರು. ಒಮ್ಮೆ ಭಕ್ತರೊಬ್ಬರು ಭಗವಾನರಿಗೆ, ತಾವು ಹಾವುಗಳ ಹತ್ತಿರ ಬಹಳ ಸ್ನೇಹದಿಂದ ಇರುತ್ತೀರಂತೆ, ಹೌದೇ ಎಂದು ಕೇಳಿದರು. ಭಗವಾನರು, ಹೌದು, ಬೆಟ್ಟದ ಮೇಲಿದ್ದಾಗ ಒಂದು ಹಾವು ನನ್ನ ಜೊತೆ ಬಹಳ ಸ್ನೇಹದಿಂದ ಇತ್ತು. ಅದು ಬಂದು ನನ್ನ ಕಾಲಿನ ಮೇಲೆಲ್ಲ ಹರಿದಾಡಿ, ಕೆಲವು ಸಲ ಮೈಮೇಲೂ ಹರಿದಾಡಿ ಸುಮ್ಮನೆ ಹೊರಟು ಹೋಗುತ್ತಿತ್ತು. ಅದು ತನಗೆ ಬೇಕಾದಾಗಲೆಲ್ಲ ಬರುತ್ತಿತ್ತು, ನನ್ನ ಹತ್ತಿರ ಇದ್ದು ಹೊರಟು ಹೋಗುತ್ತಿತ್ತು. ಅದು ನನ್ನ ಮೇಲೆ ಹರಿದಾಗ ಕಚಗುಳಿ ಇಟ್ಟ ಹಾಗೆ ಆಗುತ್ತಿತ್ತು. ಹಾವುಗಳು ತಮ್ಮ ಹೆಡೆ ಬಿಚ್ಚಿ ನಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತವೆ. ಅವುಗಳಿಗೆ ಹೆದರಿ ನಾವು ಏನಾದರೂ ತೊಂದರೆ ಮಾಡಲು ಯೋಚಿಸುತ್ತೇವೋ ಎನ್ನುವುದು ಅವುಗಳಿಗೆ ತಿಳಿಯುತ್ತವೆ. ನಾವು ಅವುಗಳಿಗೆ ಭಯಪಡದೆ ಶಾಂತವಾಗಿದ್ದರೆ, ಧೈರ್ಯವಾಗಿದ್ದರೆ ಅವು ಹತ್ತಿರ ಬರುತ್ತವೆ, ಏನೂ ತೊಂದರೆ ಮಾಡದೆ ಹೊರಟು ಹೋಗುತ್ತವೆ ಎಂದರು. ತಾವು ವಾಸ ಮಾಡುತ್ತಿದ್ದ ಆವರಣದಲ್ಲಿ ಹಾವುಗಳನ್ನು ಕೊಲ್ಲಲು ಅವರು ಬಿಡುತ್ತಿರಲಿಲ್ಲ. ನಾವು ಅವುಗಳು ವಾಸಿಸುವ ಜಾಗಕ್ಕೆ ಬಂದಿದ್ದೇವೆ, ಅವುಗಳಿಗೆ ತೊಂದರೆ ಮಾಡಲು ನಮಗೆ ಯಾವ ಅಧಿಕಾರವೂ ಇಲ್ಲ, ಅವು ನಮಗೆ ತೊಂದರೆ ಕೊಡಲೆಂದೇನೂ ಬರುವುದಿಲ್ಲ ಎಂದು ಅವರು ಹೇಳುತ್ತಿದ್ದರು. ಆ ಮಾತು ನಿಜವಾಗಿತ್ತು. ಆಶ್ರಮದ ಆವರಣದಲ್ಲಿ ಯಾರಿಗೂ ಎಂದೂ ಅವುಗಳಿಂದ ಯಾವ ತೊಂದರೆಯೂ ಆಗಲಿಲ್ಲ. ಒಮ್ಮೆ ಅಚಾನಕವಾಗಿ ಯಾರೋ ಹಾವೊಂದನ್ನು ಹೊಡೆದು ಹಾಕಿದ್ದಕ್ಕೆ ಭಗವಾನರು ತುಂಬಾ ಬೇಸರಪಟ್ಟುಕೊಂಡದ್ದುಂಟು. ಒಮ್ಮೆ ನಾಗರ ಹಾವೊಂದು ಅವರ ತಾಯಿಯ ಹತ್ತಿರ ಸುಳಿಯಿತು. ತಾಯಿ ಅದನ್ನು ನೋಡಿ ಭೀತರಾದರು. ಆಗ ಭಗವಾನರು ಅದರ ಬಳಿ ನಡೆದು ಹೋದರು. ಅದು ಹಿಂತಿರುಗಿ ದೂರ ಹೋಯಿತು. ಎರಡು ಬಂಡೆಗಳ ಮಧ್ಯೆ ಹೋಗಲು ಅದು ಯತ್ನಿಸಿತು. ಆದರೆ ಅಲ್ಲಿ ದಾರಿ ಇರಲಿಲ್ಲ. ಅದು ಹಿಂದೆ ಬಂದು ತನ್ನ ದೇಹವನ್ನು ಸುರುಳಿ ಸುತ್ತಿಕೊಂಡು ಹೆಡೆಬಿಚ್ಚಿ ಅವರ ಕಡೆ ನೋಡಿತು. ಅವರೂ ಅದನ್ನು ದೃಷ್ಟಿಸಿ ನೋಡಿದರು. ಸ್ವಲ್ಪ ಹೊತ್ತಾದ ಮೇಲೆ ತನಗೆ ಅವರಿಂದ ಯಾವ ತೊಂದರೆಯೂ ಇಲ್ಲವೆಂದು ತಿಳಿದು ಅವರ ಕಾಲುಗಳ ಸಮೀಪದಿಂದಲೇ ಅದು ತನ್ನ ಪಾಡಿಗೆ ತಾನು ಹರಿದು ಹೋಯಿತು. ವಾಸುದೇವ ಶಾಸ್ತ್ರಿ ಎಂಬ ಭಗವಾನರ ಆಪ್ತ ಭಕ್ತರೊಬ್ಬರು ತಾವು ಕಂಡ ಸಂಗತಿಯೊಂದನ್ನು ಹೀಗೆ ವಿವರಿಸಿದ್ದಾರೆ.